ಸರ್, ಇವತ್ತು ತುಂಬಾ ವರ್ಷಗಳಿಂದ ನೆನೆಗುದಿ ಬಿದ್ದಂತ ಈ ಹಕ್ಕುಪತ್ರಗಳ ವಿತರಣೆ ಮಾಡಿದರೆ ಇದರಿಂದ ತುಂಬಾ ಜನಕ್ಕೆ ಅನುಕೂಲ ಆಗಿದೆ.
ಎಲ್ಲಲ್ಲಿ ಎಷ್ಟೊತ್ತಿಗಿನ್ನ ಬರೋದು?
ಸುಮಾರು ಇಪ್ಪತ್ತಕ್ಕೂ ಹೆಚ್ಚು ಜನರು ಕೊಟ್ಟಿದ್ದಾರೆ.
ಬೇಡ ಬಿಡು, ಮತ್ತೆ ರೆಡಿ ಮಾಡ್ಕೊಂಬ ಬಂದ್ಬಿಡು.
ಈ ಸಂದರ್ಭದಲ್ಲಿ ಸಚಿವರ ಒಂದು ಸಹಕಾರಕ್ಕೆ ಏನ್ ಹೇಳ್ತೀರಿ?
ಟೈಮ್ ಆಗುತ್ತೆ, ನೀನು ಬಂದು ಮಾಡಿಸಿದೆ ಯಾವಾಗ? ಮಾಡೋಕೆ ಎರಡು ಅವರ್ ಬೇಕಾಗುತ್ತೆ.
ಸರ್, ಇದು ಇವತ್ತಿನ ಒಂದು ನಮ್ಮೂರಲ್ಲಿ ಹೇಳ್ಬೇಕಂದ್ರೆ ಒಂದು ಸಂತಸದ ವಾತಾವರಣ ಇದೆ. ಸುಮಾರು ಒಂದು ನಲ್ವತ್ತೈವತ್ತು ವರ್ಷಗಳಿಂದ ಮನೆ ಕಟ್ಟಿದ್ರು, ಯಾರಿಗೂ ಕೂಡ ಒಂದು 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 ಪತ್ರ ಅಂತ ಇರಲಿಲ್ಲ.
ತಿಮ್ಸಂದ್ರಿಗೆ ಬಂದು ಫೋನ್ ಮಾಡು ಬೇಗ.
ಎಷ್ಟೇ ವರ್ಷಗಳಿಂದ ವಾಸ ಇದ್ದರೂ ಅವ್ರಿಗೇನೋ ಒಂದು ಒಂದು ಪತ್ರ ಇದ್ರೇ ಒಂದು ಮನೆಯದು ಯಾವುದೇ ಆಗಲಿ ದಾಖ ಡಾಕ್ಯುಮೆಂಟ್ ದಾಖಲೆ ಇರಬೇಕು. ದಾಖಲೆ ಇಲ್ಲದ್ರ ಮೇಲೆ ಆ ಮನೆ ಏನಿದ್ರೂ ಅವ್ರಿಗೆ ಯಾರಿಗೂ ನೆಮ್ಮದಿಯಾಗಿ ಇರೋಕ್ಕಾಗಲ್ಲ. ಅಂಥ ಒಂದು ಇದಕ್ಕೆ ನಾವು ಮುಂಚೆನೇ ನಾವು ಚುನಾವಣೆಗೆ ನಿಲ್ಲೋವಾಗೆ ಒಂದು ಹೇಳಿದ್ರಿ ಮಾತು, ಭರವಸೆ ಕೊಟ್ಟಿದ್ರಿ, ಏನೋ ಈ ಹಕ್ಕುಪತ್ರಗಳ್ದು ಏನಾಯಿತೋ ಅದನ್ನು ಪೂರೈಸ್ತೀರಿ ನಾವು ಬ ನಾವು ಬಂದಮೇಲೆ ಅಂತ. ಅದೇ ರೀತಿ ನಾವು ಎಲ್ಲಿ ಯಾವ್ಯಾವ ರೆವೆನ್ಯೂ ಡಿಪಾರ್ಟ್ಮೆಂಟಲ್ಲಿ ಯಾರ್ಯಾರನ್ನ ಕಾಣಬೇಕು, ನಮ್ಮ ಸಾಹೇಬ್ರವರ ಒಂದು ಮಾರ್ಗದರ್ಶನದಲ್ಲಿ ಅವರ ಒಂದು ಅವರು ಒಂದು ದಾರಿಯಲ್ಲಿ ಅವ್ರು ಏನು ಹೇಳಿದ್ರು ಸೂಚನೆ ಮೇಲೆ ಆ ಥರ ಎಲ್ಲ ನಾವು ಹೋಗಿ ಸರ್ವೇಯವರಾಗಲಿ ಅಥವಾ ಆರ್ ಐಗಳಾಗಲಿ, ವಿ ಎ ಆಗಲಿ, ತಹಸೀಲ್ದಾರ್ ಆಗಲಿ, ಸೊ ಎಲ್ಲರೂ ಕೂಡ ಸಹಕರಿಸಿದ್ದಾರೆ. ಇದಕ್ಕೆ ಯಾರ್ದು ಕೂಡ ನಮಗೆ ಅವ್ರ ಅವ್ರ ಬಗ್ಗೆನೂ ನಾವು ಹೇಳಲೇಬೇಕು. ಯಾಕಂದರೆ ಎಲ್ಲ ಅಧಿಕಾರಿಗಳು ಸಹಕಾರದಿಂದ ಹಾಗೂ ನಮ್ಮ ಶಾಸಕರು ಹಾಗೂ ಕಂದಾಯ ಸಚಿವರಾದ ಕೃಷ್ಣ ಬೈರೇಗೌಡರ ಸಾಹೇಬರ ಆಶೀರ್ವಾದದಿಂದ ಇವತ್ತು ಎಲ್ರಿಗೂ ನಮಗೆ ಊರಲ್ಲಿ ಹಕ್ಕುಪತ್ರ ಸಿಕ್ಕಿದೆ. ಇದು ನಮ್ಗೆ ತುಂಬ ಸಂತೋಷವಾಗಿದೆ. ಎಲ್ರಿಗೂ ನವೀನ್ ಅಂತ ಗ್ರಾಮ ಪಂಚಾಯತ್ ಸದಸ್ಯರು ತರಡ್ಸೆ.
ತಮ್ಮ ಹೆಸರು ಸರ್? ಕೃಷ್ಣ ಬೈರೇಗೌಡರಿಗೆ, ಕೃಷ್ಣ ಬೈರೇಗೌಡರಿಗೆ.
ಏಯ್!